ಚಂದನಕೆರೆಯಲ್ಲಿ ಸರ್ವೆ ನಂಬರ್ 12ರಲ್ಲಿ ಉಳುಮೆ ಮಾಡ್ತಾ ಇದ್ದ ದಲಿತರ ಭೂಮಿಯನ್ನ ಎಂಪಿಎಂ ಆಕ್ರಮಿಸಿ ಇರೋದನ್ನ ಬಿಡಿಸಿಕೊಡುವಂತೆ ದಲಿತ ಸಂಘರ್ಷ ಸಮಿತಿಯವರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಈ ದಿನ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಿದ ದಲಿತ ಸಂಘರ್ಷ ಸಮಿತಿ ಚಂದನಕೆರೆ ಹಾಗೂ ಕಲ್ಲಿಹಾಳ್ ಗ್ರಾಮದ ಪರಿಶಿಷ್ಟ ಜಾತಿ ಫಲಾನುಭವಿಗಳ ನಮೂನೆಯಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ಸಾಗುವಳಿ ನೀಡುವಂತೆ ಪ್ರತಿಭಟಿಸ್ತಾ ಇರುವವರ ದಲಿತರಿಗೆ ಭೂಮಿ ಕೊಡಿಸುವಂತೆ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಕೆ ಮಾಡಲಾಯಿತು.
ಬೋಲೋ ಜೈ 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 ಭೀಮ್. ಬೇಕು ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಏ, ಒಂದ್ ನಿಮಿಷ ತಳಿ, ಒಂದ್ ನಿಮಿಷ ತಳಿ.
ಜೈ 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 ಧಿಕ್ಕಾರ ಧಿಕ್ಕಾರ ಧಿಕ್ಕಾರ. ಜೈ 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 ಭೀಮ್.
ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ ಜಿಲ್ಲಾ ಸಮಿತಿ, shivamogga ತಾಲೂಕು ಸಮಿತಿ ಹಾಗೂ bhadravathi ಗ್ರಾಮಾಂತರ, bhadravathi ತಾಲೂಕು ವತಿಯಿಂದ ಏನು ಚಂದನಕೆರೆ ಗ್ರಾಮದಲ್ಲಿ ಸರ್ವೆ ನಂಬರ್ 12ರಲ್ಲಿ ಹಿಂದೆ ಕರ್ನಾಟಕ ಸರ್ಕಾರ 1961-62ರಲ್ಲಿ ಏನು ಸಾಗುವಳಿ ನೀಡಿದೆ, 12 ಕುಟುಂಬ, ದಲಿತ 12 ಕುಟುಂಬಗಳಿಗೆ, 14 ಕುಟುಂಬಗಳಿಗೆ ಸಾಗುವಳಿನ ನೀಡಿರ್ತದೆ. ಸಾಗುವಳಿ ನೀಡಿಕೊಂಡು ಆ 14 ದಲಿತ ಕುಟುಂಬಗಳು ಸಾಗುವಳಿ ಮಾಡ್ಕೊತ ಅವ್ರ ಜೀವನೋಪಾಯದಲ್ಲಿ ಬಂದಿರ್ತಾರೆ. ಆದರೆ 1985ರಲ್ಲಿ bhadravathi ತಾಲೂಕು ತಹಶೀಲ್ದಾರ್ ಅವರು 1985ರಲ್ಲಿ 140 ಎಕರೆಯನ್ನು ಎಂಪಿಎಂ ಅವ್ರಿಗೆ ಕೊಟ್ಟಿರ್ತಾರೆ. ಈ MPMನವರು 140 ಎಕರೆ ಸರ್ವೆ ನಂಬರ್ 12ರಲ್ಲಿ 140 ಎಕರೆ ಮಾಡಬೇಕಾಗಿದ್ದನ್ನು 350 ಎಕರೆ ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಈ 14 ದಲಿತ ಕುಟುಂಬಗಳಿಗೂ ಸಹ ಒಕ್ಕಲೆಬ್ಬಿಸಿ ಅಲ್ಲಿಂದ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಅವ್ರ ಮೇಲೆ ಕೇಸ್ ಹಾಕಿಸಿ ಅವ್ರ ಮೇಲೆ ಇಲ್ಸಲದಲ್ಲ ಆಪಾದನೆ ಹೊರಿಸಿ ಅವ್ರನ್ನ ಬಿಡುಗಡೆಗೊಳಿಸಿರ್ತಾರೆ. ಇದನ್ನು ಮನಗಂಡಂಥ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಅವರಿಗೆ ನ್ಯಾಯ ದೊರಕಿಸ್ಕೊಡೋ ನಿಟ್ಟಿನಲ್ಲಿ ಅವರಿಗೆ ಮತ್ತೆ ಭೂಮಿ ಕೊಡಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗೆ DB ಹಳ್ಳಿ, ಅರ್ಧೋಟ್ಲು, ಕಲ್ಯಾಳ್ ಗ್ರಾಮದಲ್ಲಿ ಏನು ದಲಿತ ಕುಟುಂಬಗಳು ಸಾಗುವಳಿ ಮಾಡ್ತಾ ಇದ್ದಾರೆ, ನಮೂನೆ 50, 53ರಲ್ಲೂ ಅರ್ಜಿ ಸಲ್ಲಿಸಿದ್ರು ಸಹ ಅವ್ರಿಗೆ ಇದುವರೆಗೂ ಸಹ ಸಾಗುವಳಿ ಪತ್ರ ಸಿಕ್ಕಿರೋದಿಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಹೋರಾಟ ಆ ನೊಂದ ಕುಟುಂಬಗಳಿಗೆ ಸಾಗುವಳಿ ಪತ್ರ ಸಿಗಬೇಕು, ಅವ್ರಿಗೆ ಭೂಮಿಗೆ ತೋರಿಸ್ಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಈ ಒಂದು ಹೋರಾಟವನ್ನು ನಾವು ಕರ್ನಾಟಕ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಬಡವರ ಶೋಷಿತರ ದಲಿತರ ನಾಯಕ ಅಂತೇಳಿ ಏನು ಕರಿತಾ ಇದ್ದೀವಿ. ಸಿದ್ದರಾಮಯ್ಯನವರು ದಯಮಾಡಿ ಇತ್ತ ಗಮನ ಹರಿಸಬೇಕು. ಹಾಗೆ ದಕ್ಷ ಮತ್ತು ಪ್ರಾಮಾಣಿಕ ಸಚಿವರಾದಂಥ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ದಯಮಾಡಿ ಇಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಕೂಡಲೇ ಸರಿಪಡಿಸ್ಕೊಟ್ಟು ಆ ನೊಂದ ದಲಿತ ಕುಟುಂಬಗಳಿಗೆ ಭೂಮಿಯನ್ನು ದೊರಕಿಸ್ಕೊಡ್ಬೇಕು ಅನ್ನೋದು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಒಂದು ಹೋರಾಟ ನಡೀತಾ ಇದೆ ಇವತ್ತು.